ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ನೀತಿ ಪಾಠ ಮಾಡುವ ಮೂಲಕ ಅವರನ್ನು ಕೊಡಗಿನ ಹೆಮ್ಮೆಯ ನಾಗರಿಕರನ್ನಾಗಿ ರೂಪುಗೊಳಿಸುವಂತೆ ವಿಧಾನ ಪರಿಷತ್ ಮಾಜಿ ಸದಸ್ಯೆ ಶಾಂತೆಯಂಡ ವೀಣಾ ಅಚ್ಚಯ್ಯ ಸಲಹೆ ನೀಡಿದ್ದಾರೆ. ಸಂಸದೀಯ ವ್ಯವಹಾರಗಳ ಇಲಾಖೆ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಮತ್ತು ಮಡಿಕೇರಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಸಂಯುಕ್ತಾಶ್ರಯದಲ್ಲಿ ಕಾಲೇಜು ಸಭಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ಜಿಲ್ಲಾ ಮಟ್ಟದ ಯುವ ಸಂಸತ್ ಸ್ಪರ್ಧಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಲೋಕಸಭೆ, ರಾಜ್ಯಸಭೆ, ವಿಧಾನಸಭೆ, ವಿಧಾನ ಪರಿಷತ್ನ ಕರ್ತವ್ಯ, ಜವಾಬ್ದಾರಿ, ಕಾರ್ಯವೈಖರಿ ಕುರಿತು ಮಾಹಿತಿ ನೀಡಿದರು. ರಾಜ್ಯದಲ್ಲಿ ಸಿಎಂ ಇರುವಂತೆ ದೇಶದಲ್ಲಿ ಪ್ರಧಾನಮಂತ್ರಿಗಳು ಕಾರ್ಯನಿರ್ವಹಿಸುತ್ತಾರೆ. ಅದರಂತೆ ರಾಜ್ಯದ, ದೇಶದ ಅಭಿವೃದ್ಧಿಯಲ್ಲಿ ಜನಪ್ರತಿನಿಧಿಗಳ ಪಾತ್ರ ಪ್ರಮುಖವಾಗಿರುತ್ತದೆ ಎಂದು ವೀಣಾ ಅಚ್ಚಯ್ಯ ಹೇಳಿದರು.
ಒಬ್ಬ ಚುನಾಯಿತ ಪ್ರತಿನಿಧಿ ಅಂದರೆ ವಿಧಾನ ಪರಿಷತ್ ಸದಸ್ಯರು ಯಾವ ರೀತಿ ಆ ಹೌಸಲ್ಲಿ, ಆ ಸಭೆಯಲ್ಲಿ ಯಾವ ರೀತಿ ಭಾಗವಹಿಸ್ತಾ ಇದ್ದಾರೆ ಅಂತ ಹೇಳುವಂಥ ಒಂದು ವಿಚಾರವಾಗಿ ಅವರು ಸೂಕ್ಷ್ಮವಾಗಿ ಗಮನ ಹರಿಸ್ತಾ ಇರ್ತಾರೆ. ಜೊತೆಗೆ ಅವರಿಗೆ ನಾವು ಚೀಫ್ ವಿಪ್ ಅಂತಲೂ ಕೂಡ ಹೇಳ್ತಾ ಇದ್ದೀವಿ, ಹೇಳ್ತಾರೆ. ಅದು ಆ ನಂತರ ಸಭಾಧ್ಯಕ್ಷರು ಅಂದರೆ ಸಭಾಪತಿಗಳು ಬರುವಂತಹ ಒಂದು ಸಂದರ್ಭದಲ್ಲಿ ನಾನು ಇದನ್ನು ನಿಮಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ನಾವು ಅದರ ಒಳಗಡೆ ಸೇರಿದರೆ ನಿಮಗೆ ಹೊರಗಡೆ ಏನು ಗೊತ್ತಾಗಲ್ಲ. ಸಭಾಧ್ಯಕ್ಷರು ಸಭಾಪತಿಗಳು ಬರುವಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬ ಚುನಾಯಿತ ಪ್ರತಿನಿಧಿಗಳು, ಅವರು ಮುಖ್ಯಮಂತ್ರಿಗಳೇ ಆಗಿರಲಿ, ಗೃಹ ಮಂತ್ರಿಗಳೇ ಆಗಿರಲಿ, ವಿರೋಧ ಪಕ್ಷದ ನಾಯಕರೇ ಆಗಿರಲಿ, ಎಲ್ಲರೂ ಕೂಡ ಸಭಾಪತಿಗಳಿಗೆ ಎದ್ದು ನಿಂತು ತಮ್ಮ ಗೌರವವನ್ನು ಸೂಚಿಸಬೇಕಾಗುತ್ತೆ. ಅವರು ಬಂದು ಅವರ ಕುರ್ಚಿಯಲ್ಲಿ ಆಸೀನರಾದ ಮೇಲೆ ನಾವೆಲ್ಲ ಕೂತ್ಕೊಳ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಅದೊಂದು ಅವರಿಗೆ ಕೊಡುವಂತಹ ಒಂದು ಗೌರವ. ಆಮೇಲೆ ಅನೇಕ ಕಲಾಪಗಳು ನೀವೆಲ್ಲ ನೋಡಿರ್ಬೋದು, ಬಹುಶಃ ಟಿವಿಯ ಮಾಧ್ಯಮದಲ್ಲಿ ಎಲ್ಲ ನೀವು ನೋಡಿರ್ತಾರೆ, ಚರ್ಚೆಗಳಾಗುತ್ತೆ. ಕೇವಲ ರಾಜ್ಯ ನಮ್ಮ ವಿಧಾನ ಪರಿಷತ್ತಿನಲ್ಲಿ ರಾಜ್ಯ ಮಟ್ಟದ ಚರ್ಚೆಗಳು ಆಗುತ್ತೆ, ದೇಶದ ಚರ್ಚೆಗಳು ಕೂಡ ಆಗುತ್ತೆ. ಅದಕ್ಕೆ ಸಮರ್ಪಕವಾದ ಉತ್ತರವನ್ನ ಅಲ್ಲಿ ಇರುವ ಮುಖಂಡರು, ಸಂಬಂಧಪಟ್ಟ ಮಂತ್ರಿಗಳು ಕೂಡ ಉತ್ತರ ಕೊಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಅವರೆಲ್ಲ ಆ ಸರಿಯಾದ ಒಂದು ಉತ್ತರ ಕೊಡುವಂತಹ ಒಂದು ಒಂದು ಪ್ರಚ ಕೊಡುವ ನಿಟ್ಟಿನಲ್ಲಿ ಅವರೆಲ್ಲ ಸೂಕ್ಷ್ಮವಾಗಿ ಗಮನಿಸಿ ಸರಿಯಾದ ಉತ್ತರವನ್ನು ಕೂಡ ಅಲ್ಲಿ ಕೊಡಬೇಕಾಗುತ್ತೆ. ಮಂತ್ರಿಗಳಿಗೆ ಅನೇಕ ಪ್ರಶ್ನೆಗಳನ್ನು ಕೂಡ ನಾವು ಕೇಳಬೇಕಾಗುತ್ತೆ. ರಾಜ್ಯ ಮಟ್ಟದ ಸಮಸ್ಯೆಗಳು, ತಮ್ಮ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬ ಬರುವಂತಹ ಸಮಸ್ಯೆಗಳ ಒಂದು ಪ್ರಶ್ನೆಗಳನ್ನು ಕೇಳುವಾಗ ಅವರು ಸಮರ್ಪಕವಾದ ಉತ್ತರವನ್ನು ಕೂಡ ಅಧಿಕಾರಿಗಳಿಂದ ತರಿಸಿ ಅವರು ಕೊಡ್ತಾರೆ. ಇದು ಅವರ ಕರ್ತವ್ಯ ಕೂಡ ಆಗಿರುತ್ತೆ. ಅದೇ ರೀತಿ ವಿರೋಧ ಪಕ್ಷದವರು ಆಡಳಿತ ಪಕ್ಷದವರನ್ನ ಅನೇಕ ಸಮ ಅವರ ಸಮಸ್ಯೆಗಳನ್ನು ಅವರ ಮುಂದೆ ಇಡುವಂಥ ಸಂದರ್ಭದಲ್ಲಿ ಎಲ್ಲ ಮಂತ್ರಿಗಳು ಕೂಡ ಸಮರ್ಪಕ.
ಮೂರ್ನಾಡು ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರಾದ ಪಿಎಂ ದೇವಕ್ಕಿ ಮಾತನಾಡಿ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವ ಪ್ರಜಾಪ್ರಭುತ್ವ ದೇಶದಲ್ಲಿ ಇಂದಿನ ಯುವಜನತೆ ಆಡಳಿತಾತ್ಮಕ ರೀತಿ ನೀತಿಗಳನ್ನು ತಿಳಿದುಕೊಂಡು ಸಂವಿಧಾನದ ಆಶಯಗಳನ್ನು ಈಡೇರಿಸಬೇಕು, ನಿಷ್ಠಾವಂತ ನಾಯಕರಾಗಿ ಬೆಳೆಯಬೇಕೆಂದು ಕಿವಿಮಾತು ಹೇಳಿದರು.
ಇವತ್ತು ಇದೊಂದು ವಿಭಿನ್ನವಾದಂತಹ ಒಂದು ವೇದಿಕೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕಂದ್ರೆ ನೀವು ಹಲವಾರು ವೇದಿಕೆಗಳನ್ನ ಬಳಸ್ಕೊಂಡಿರ್ತೀರಾ. ಭಾಷಣ ಸ್ಪರ್ಧೆ ಇರ್ಬೋದು, ಹಾಡುಗಾರಿಕೆ ಇರ್ಬೋದು, ಚರ್ಚಾ ಸ್ಪರ್ಧೆ ಇರ್ಬೋದು, ಎಲ್ಲ ವೇದಿಕೆಗಳನ್ನ ನೀವು ಬಳಸ್ಕೊಂಡಿರ್ತೀರಾ. ಆದ್ರೆ ಇದೊಂಥರ ವಿಭಿನ್ನವಾದಂತಹ ಒಂದು ವೇದಿಕೆ. ಇಲ್ಲಿ ನೀವು ಆ, ರಾಜಕೀಯ ವಿಜ್ಞಾನವನ್ನ ಅರ್ಥಕೊಳ್ತಾ ಇದ್ದೀರಾ. ಹೇಗೆ ರಾಜಕೀಯ ಕಾರ್ಯಕಲಾಪಗಳು ನಡೆಯುತ್ತೆ, ವಿಧಾನ ಪರಿಷತ್ನಲ್ಲಿ ಹೇಗೆ ನಡೆಯುತ್ತೆ, ವಿಧಾನಸಭೆಯಲ್ಲಿ ಹೇಗೆ ನಡೆಯುತ್ತೆ, ಅಥವಾ ಪಾರ್ಲಿಮೆಂಟ್ ಅಲ್ಲಿ ಹೇಗೆ ನಡೆಯುತ್ತೆ ಅನ್ನುವಂತಹ ವಿಚಾರಗಳನ್ನ ನೀವು ತಿಳ್ಕೊಂಡು, ಈಗಾಗಲೇ ನೀವು ಸ್ವಲ್ಪ ತಿಳ್ಕೊಂಡೇ ಬಂದಿರ್ತೀರಾ, ಅದರ ಅರಿವು ನಿಮ್ಗೆ ಉಂಟಾಗಿದೆ. ಇಂತಹ ಒಂದು ಕಾರ್ಯಕ್ರಮಗಳಿಂದ ನೀವು ರಾಜಕೀಯ ವಿಜ್ಞಾನವನ್ನ ಹೆಚ್ಚಾಗಿ ತಿಳಿದುಕೊಳ್ತೀರಾ, ತಿಳ್ಕೊಳ್ಳಿಕ್ಕೆ ಒಂದು ಸದಾವಕಾಶ ಕೂಡ.
ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಜಿಲ್ಲಾ ಉಪನಿರ್ದೇಶಕಿ ಕೆ ಮಂಜುಳಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಇಂದಿನ ಮಕ್ಕಳೇ ಮುಂದಿನ ನಾಯಕರು. ಹಾಗಾಗಿ ಈಗಿನಿಂದಲೇ ಪೂರ್ವ ತಯಾರಿ ಮಾಡಲು ಅಣಕು ಸಂಸತ್ತನ್ನು ವಿದ್ಯಾರ್ಥಿ ಹಂತದಲ್ಲೇ ಏರ್ಪಡಿಸಲಾಗ್ತಿದೆ. ವಿದ್ಯಾರ್ಥಿಗಳು ಅಧಿವೇಶನಗಳನ್ನು ಮಾಧ್ಯಮಗಳಲ್ಲಿ ನೋಡಿ ತಿಳಿದುಕೊಳ್ಳಬೇಕು. ಇತ್ತೀಚಿನ ದಿನಗಳಲ್ಲಿ ಕುರ್ಚಿ ಹಿಡಿದು ಬಡಿದಾಡಿಕೊಳ್ಳುವಷ್ಟರ ಮಟ್ಟಿಗೆ ಜನಪ್ರತಿನಿಧಿಗಳ ವರ್ತನೆ ಮಿತಿ ಮೀರಿದೆ. ಆಡಳಿತ ಪಕ್ಷವಾಗಲಿ ವಿರೋಧ ಪಕ್ಷವಾಗಲಿ ಜನತೆಯ ಒಳಿತನ್ನು ಬಯಸಬೇಕು. ಚರ್ಚೆಗಳು ಆರೋಗ್ಯಕರವಾಗಿರಬೇಕು. ಜವಾಬ್ದಾರಿಯುತ ರಾಜಕಾರಣಿಯಾಗಬೇಕೆಂದು ತಿಳಿ ಹೇಳಿದರು.
ದೇಶವನ್ನ ಮುನ್ನಡೆಸುವಂತಹ ಸಲುವಾಗಿ ಪ್ರಧಾನಮಂತ್ರಿಗಳು ಎಲ್ಲ ಕೆಲಸಗಳನ್ನ ಪ್ರಧಾನಮಂತ್ರಿಗಳೇ ನಿರ್ವಹಿಸುವುದಕ್ಕೆ ಆಗುದಿಲ್ಲ, ಅಥವಾ ರಾಜ್ಯ ಮಟ್ಟದಲ್ಲಿ ಎಲ್ಲ ಕೆಲಸಗಳನ್ನ ಮುಖ್ಯಮಂತ್ರಿಗಳೇ ನಿರ್ವಹಿಸುವುದಕ್ಕೆ ಆಗುದಿಲ್ಲ. ಹಾಗಾಗಿನೇ ನಾವು ಬೇರೆ ಬೇರೆ ಇಲಾಖೆಗಳನ್ನ ಸೃಷ್ಟಿ ಮಾಡ್ಕೊಂಡಿರುವಂಥದ್ದು. ಆ ಇಲಾಖೆಗಳಿಗೆ ಮುಖ್ಯಸ್ಥರಾಗಿ ನಾವು ಮಂತ್ರಿಗಳನ್ನ ಮಾಡ್ತಾ ಇದ್ದೇವೆ. ಈಗಾಗಲೇ ಮಂತ್ರಿಗಳಿದ್ದಾರೆ. ಎಲ್ಲ ಇಲಾಖೆಗಳ ಎಲ್ಲ ವಿಚಾರಗಳು ಎಲ್ಲ ವ್ಯಕ್ತಿಗಳಿಗೆ ಜೀವನದಲ್ಲಿ ಎಲ್ಲವೂ ಮುಖ್ಯವಾಗಿರುತ್ತೆ. ಹಣಕಾಸು ಮಾತ್ರ ಮುಖ್ಯ ಅಲ್ಲ ಜೀವನ ನಡೆಸೋದಕ್ಕೆ, ಕೃಷಿನೂ ಬೇಕು, ಹಣಕಾಸು ಬೇಕು. ನಾವು ಒಂದು ಕಡೆಯಿಂದ ಇನ್ನೊಂದು ಕಡೆ ಓಡಾಡೋದಕ್ಕೆ ಸಾರಿಗೆ ಇಲಾಖೆ ಬೇಕು, ಆರೋಗ್ಯವಂತರಾಗಿರೋದಕ್ಕೆ ಆರೋಗ್ಯ ಇಲಾಖೆ ಬೇಕು, ನಮ್ಮ ದೇಶವನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ರಕ್ಷಣಾ ಇಲಾಖೆ ಬೇಕು. ಈ ಎಲ್ಲ ಇಲಾಖೆಗಳಿಗೂ ಕೂಡ ಎಲ್ಲ ಇಲಾಖೆಗಳನ್ನ ನಿರ್ವಹಿಸೋದಕ್ಕೆ ಕೇವಲ ಮುಖ್ಯಮಂತ್ರಿಗಳಿಗಾಗ್ಲಿ, ದೇಶದ ಮಟ್ಟದಲ್ಲಿ ಪ್ರಧಾನಮಂತ್ರಿಗಳಿಗಾಗ್ಲಿ ಒಬ್ಬರಿಂದ ಕಾರ್ಯನಿರ್ವಹಿಸೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿನೇ ಎಲ್ಲ ವಿಭಾಗಗಳಲ್ಲಿ ಮುಖ್ಯಸ್ಥರಾಗಿ ಮಂತ್ರಿಗಳನ್ನಾಗಿ ನಾವು ಆರಿಸ್ಕೊಂಡಿರ್ತೇವೆ. ಆ ಮಂತ್ರಿಗಳು ತಮಗೆ ಏನು ಕೆಲಸ ಇದೆ ಆ ಕೆಲಸಗಳನ್ನ ನಿರ್ವಹಿಸಿಕೊಂಡು ಹೋಗೋದ್ರ ಮೂಲಕ ಒಂದು ದೇಶವನ್ನ ಅಭಿವೃದ್ಧಿ ನಡೆಸುವಂತ ನಾವೆಲ್ಲ ಸಾಕ್ತಿರ್ತೇವೆ. ನೀವು ವಿದ್ಯಾರ್ಥಿಗಳು, ಈಗ ಬಂದಿರುವಂತಹ ವಿದ್ಯಾರ್ಥಿಗಳು ಸ್ಪೆಷಲಿ ಪೊಲಿಟಿಕಲ್ ಸೈನ್ಸ್ ಅನ್ನ ಓದಿ ಓದಿದವರೇ ಬಂದಿರ್ತೀರಾ. ಇಲ್ಲಿ ಪೊಲಿಟಿಕಲ್ ರಾಜ್ಯಶಾಸ್ತ್ರವನ್ನ ತಗೊಂಡಿರುವಂತವರೇ ಹೆಚ್ಚಿನ ಮಟ್ಟಿಗೆ ಬಂದಿರ್ತೀರಾ. ಹಾಗಾಗಿ ರಾಜ್ಯಶಾಸ್ತ್ರದಲ್ಲಿ ಆ ಎಲ್ಲ ವಿಚಾರಗಳನ್ನ ನೀವು ಸುವಿಸ್ತಾರವಾಗಿ ನೀವು ಈ ಪಿ ಯು ಸಿ ಮಟ್ಟದಲ್ಲಿ ನೀವು ಓದ್ತಾ ಇದ್ದೀರಾ. ಇಲ್ಲಿರೋರು ಗೊತ್ತಿಲ್ಲ ನಮ್ಗೆ ಯಾರು ಯಾವಾಗ ಏನಾಗ್ಬೋದು, ಏನ್ ಬೇಕಾದ್ರೂ ಆಗ್ಬೋದು, ಪ್ರಧಾನಮಂತ್ರಿಗಳು ಆಗ್ಬೋದು, ಮುಖ್ಯಮಂತ್ರಿಗಳು ಆಗ್ಬೋದು, ಯಾವುದೇ ಇಲಾಖೆಗಳ ಮಂತ್ರಿಗಳು ಕೂಡ ನೀವು ಇಲ್ಲಿ ಆಗ್ಬೋದು. ಹಾಗಾಗಿನೇ ಆ ಅನುಭವ, ಆ ಮುಂದೆ ನೀವು ದೊಡ್ಡವರಾದಾಗ ತಿಳ್ಕೊಳ್ಳುವಂತಹ ಅಥವಾ ಹೋಗುವಂತಹ ಒಂದು ಪೊಸಿಷನ್ಗೆ ನೀವು ಈಗಿನಿಂದಲೇ ಒಂದು ಪೂರ್ವ ತಯಾರಿ ಮಾಡುವಂತಹ ನಿಟ್ಟಿನಲ್ಲಿ ಈ ಯುವ ಸಂಸತ್ ಅನ್ನುವಂತಹ ಒಂದು ಅಣಕು ಸಂಸತ್ತನ್ನ ಆ ಪ್ರೌಢಶಾಲಾ ಮಟ್ಟದಿಂದ ಮತ್ತೆ ಕಾಲೇಜು ಮಟ್ಟದಿಂದ ಮತ್ತೆ ಪದವಿ ಕಾಲೇಜುಗಳ ಹಂತದಲ್ಲಿಯೂ ಕೂಡ ನೀವು ನಿರ್ವಹಿಸುವುದರ ಮೂಲಕ ಅದರ ಅರಿವು ನಿಮಗೆ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ.
ಕಾರ್ಯಕ್ರಮದಲ್ಲಿ ರಾಜೀವ್ ಗಾಂಧಿ ಪಂಚಾಯತ್ ರಾಜ್ ಸಂಘಟನೆಯ ಜಿಲ್ಲಾಧ್ಯಕ್ಷ ತೆನ್ನೀರ ಮೈನಾ, ಮಡಿಕೇರಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲ ಪಿಆರ್ ವಿಜಯ್, ಸಂತ ಮೈಕಲ್ಲರ ಶಾಲೆಯ ಪ್ರಾಂಶುಪಾಲ ಸುಮಂತ್, ರಾಜ್ಯಶಾಸ್ತ್ರ ಉಪನ್ಯಾಸಕ ಚಿದಾನಂದ್, ವಾರ್ತಾಧಿಕಾರಿ ಚಿನ್ನಸ್ವಾಮಿ ಉಪಸ್ಥಿತರಿದ್ದರು.